Hi friends, welcome back to my channel Varalakshmi creative channel. ಇವತ್ತಿನ ವಿಷಯ ವಿಡಿಯೋದಲ್ಲಿ ನಾನು ಅಂತ ಶೇರ್ ಮಾಡ್ತಾ ಇರೋ ವಿಷಯ ಅಂತಂದರೆ, ದಾನ ಧನ ಆಗ್ಬೋದು, ಧಾನ್ಯ ಆಗ್ಬೋದು, ಅಥವಾ ಜನ ಜನಗಳ ನಮ್ಮ ಕಡೆ ಆಕರ್ಷಣೆ ಆಗಲಿ ಆಗಬೇಕು, ಅಥವಾ ನಮ್ಮದೆಲ್ಲನ ದುಡ್ಡು ಸ್ಟ್ರಕ್ ಆಗಿದ್ದರೆ ಅದು ಶೀಘ್ರವಾಗಿ ನಮ್ಮ ಕಡೆ ವಾಪಸ್ ಬರಬೇಕು ಅಂದರೆ ನಾನು ಈ ಕೆಲವೊಂದು ಕೆಲಸನ ನಾನು ಮಾಡೋ ತೋರಿಸ್ತೀನಿ. ಅದನ್ನು ನೀವು ಖಂಡಿತ ಇದು ಮಾಡಿದ್ರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ವರ್ಕ್ ಆಗುತ್ತೆ. ನಾನು ಇದನ್ನು ಸುಮಾರು ವರ್ಷಗಳಿಂದ ಇದನ್ನೇ ಪಾಲನೆ ಮಾಡ್ಕೊಂಡು ಬರ್ತಾ ಇರೋದು. ನಮಗೆ ಈ ಥರ ಬಟ್ಟೆಗಳು ಯಾವುದು ಏನು ಇಲ್ಲ ಅಂತಂದಾಗ ನಾವು ಈ ಥರ ಇದನ್ನು ಮಾಡಿದಾಗ ಆಕೋ ಆಟೋಮೆಟಿಕ್ಕಾಗಿ ನಮಗೆ ಕೈ ತುಂಬ ಕೆಲಸ ಸಿಗುತ್ತೆ. ಮತ್ತು ನಮ್ದು ಎಲ್ಲಾದರೂ ದುಡ್ಡು ಸ್ಟಕ್ ಆಗಿತ್ತು ಅಂದರೆ ಅದು ವಾಪಸ್ ಬರುತ್ತೆ. ಹಾಗಾದರೆ ನಡೀರಿ, ವಿಷಯ ತಡ ಮಾಡೋದು ಬೇಡ, ಯಾವ ಕೆಲಸ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಿಮ್ಮ ವಿಡಿಯೋದಲ್ಲಿ ಕಾಣಿಸ್ತಾ ಇರಬೇಕು, ಒಂದು ಬಟ್ಲಲ್ಲಿ ನಾನು ಉಪ್ಪು ಮತ್ತು ಮೆಣಸುಕಾಳನ್ನ ಹಾಕಿದ್ದೀನಿ. ಇದು ಜನ ಕಣ್ಣು ದೃಷ್ಟಿ ಜನದ ಯಾವುದು ಮನುಷ್ಯನಿಗೆ ಕಣ್ಣು ದೃಷ್ಟಿಗಿಂತ ಕೆಟ್ಟದ್ದು ಇನ್ನೊಂದು ಯಾವುದೂ ಇಲ್ಲ. ಆ ಥರ ಆ ಥರ ಆದಾಗ ಕಣ್ಣು ದೃಷ್ಟಿ ಆದಾಗ ನಮಗೆ ಕೆಲಸ ಕಾರ್ಯಗಳೆಲ್ಲ ನಡೆಯೋದು ನಿಂತೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಎಣಿಸ್ದಂಗೆ ಏಳು ಮೆಣ್ ಏಳು ಮೆಣಸು ಏಳರಿಂದ ಒಂಬತ್ತು ಮೆಣಸುಕಾಳು ಹಾಕಿದ್ದೀನಿ. ನೋಡಿ, ಇಲ್ಲಿ ಒಂಬತ್ತು ಮೆಣಸು ಕಾಣ್ ಕಾಣಿಸ್ತಾ ಇದೆಯಾ? ಒಂಬತ್ತು ಮೆಣಸುಕಾಳು ಹಾಕಿದ್ದೀನಿ. ಒಂದು ಮುಷ್ಟಿಯಷ್ಟು ಉಪ್ಪನ್ನ ನಾನು ಮಿಷಿನ್ಗೆ ಎಲ್ಲದಕ್ಕೂ ಇಳಿ ತೆಗೆದ್ಬಿಟ್ಟು ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಒಂದು ಏಳು ಮೆಣಸು ಹಾಕಿ ಮಿಷಿನ್ ಕೆಳಗಡೆ ನಾನು ಇಟ್ಬಿಡ್ತೀನಿ. ಇದು ನಮ್ಗೆ ಯಾರ ಕಡೆಗೂ ಕಾಣಿಸೋದು ಬೇಡ, ಮಿಷಿನ್ ಕೆಳಗಡೆ ನಾವು ಇಟ್ಬಿಡೋಣ. ಈ ಥರ ಇಟ್ಬಿಟ್ಟಾಗ ನಮ್ಗೆ ಮಿಷಿನ್ಗಾಗಲಿ ನಮಗಾಗಲಿ ಏನಾದರೂ ದೃಷ್ಟಿದೋಷ ಆಗಿತ್ತು ಅಂದರೆ ಅದೆಲ್ಲ ಈ ಉಪ್ಪೆಲ್ಲ ಹೀರ್ಕೊಂಡು ನಮಗೆ ದೃಷ್ಟಿದೋಷನ ನಿವಾರಣೆ ಮಾಡುತ್ತೆ, ಮತ್ತು ಜನನ ನಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ನಾನು ಈ ಥರ ಇದನ್ನು ನಾನು ಈ ಥರ ಈ ಈ ವಿಡಿಯೋ ಮಾಡಬೇಕು ಅಂತ ನಾನು ಸೊ ಒಂದು ಸ್ವಲ್ಪ ಅದು ಮಾಡಿ ಅದನ್ನು ನಿಲ್ಲಿಸ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಇಟ್ಟು ನೋಡಿದೆ. ಆಗ ನನಗೆ ಬಟ್ಟೆಗಳು ಕಮ್ಮಿ ಬರ್ತಾಯಿತ್ತು, ಕೆಲಸನೂ ಇರ್ತಾ ಇರಲಿಲ್ಲ. ಮನೆಯಲ್ಲಿ ಎಷ್ಟೋ ಜನ ನನಗೆ ದುಡ್ಡು ಕೊಡೋರು ಸ್ಟ್ರಕ್ ಆಗಿಬಿಟ್ಟಿತ್ತು, ಬರ್ತಾ ಬ ವಾಪಸ್ ಬಂದಿಲ್ಲ. ಈ ಮತ್ತೆ ಇದನ್ನು ನೋಡೋಣ ಅಂತ ಮತ್ತೆ ಇದನ್ನು ಮಾಡಿದ್ಮೇಲೆ ಮತ್ತೆ ನಂದು ಎಲ್ಲಿ ಸ್ಟ್ರಕ್ ಆಗಿತ್ತು ಆ ದುಡ್ಡು ವಾಪಸ್ ಬಂತು. ಮತ್ತು ಕೈ ತುಂಬ ಈಗ ಬಟ್ಟೆಗಳು ಬಂದಿದೆ. ಸೀಸನ್ ಇಲ್ಲದೆ ಇರೋ ಟೈಮಲ್ಲಾದರೂ ಬಟ್ಟೆಗಳು ತುಂಬ ಚೆನ್ನಾಗಿ ಬರ್ತಾಯಿದೆ, ಕೈ ತುಂಬ ಕೆಲಸ ಇದೆ. ಇದನ್ನು ಇದು ಒಂದು ಟಿಪ್ ಅಂತ ತಿಳ್ಕೊಳ್ರಿ. ಇದನ್ನು ಕಂಪಲ್ಸರಿ ಮಾಡಿ ಒಂದು ತಿಂಗ್ಳಿಗೊಂದು ಸರಿ ಇದನ್ನು ತೆಗೆದ್ಬಿಟ್ಟು ಯಾವುದೋ ನೀರು ತುಳಿದೇ ಇರೋ ಜಾಗದಲ್ಲಿ, ನೀರು ಗಿಡಗಳು ಮ ಬದಿಯಲ್ಲೋ ಅಥವಾ ಎಲ್ಲನ ನೀರಲ್ಲೋ ಬಿಟ್ಬಿಡೋಣ. ಬಿಟ್ಬಿಟ್ಟು ಮತ್ತೆ ಹೊಸಾದ ಉಪ್ಪನ್ನ ತೊಗೋಬೇಕು. ಇದನ್ನು ಪ್ಲಾಸ್ಟಿಕ್ ಕಂಟೈನರಲ್ಲೇ ಅಥವಾ ಮಣ್ಣೊಂದು ಯಾವುದಾದ್ರು ಮಡೆ ಬಟ್ಲು ಬರುತ್ತಲ್ಲ, ಆ ಥರದ್ರಲ್ಲಿ ಹಾಕಿ ಹಾಕಿಕ್ರಿ. ಸ್ಟೀಲು ಅಥವಾ ಸಿಲ್ವರ್ ಈ ಥರದ್ರಲ್ಲಿ ಹಾಕಿ ಉಪ್ಪು ಹಾಕೋದ್ರಿಂದ ಉಪ್ಪು ತಿಂದ್ಬಿಡುತ್ತೆ. ಹಾಗಾಗಿ ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ನಾನು ಧೂಳು ತುಂಬ್ಕೊಳ್ಳುತ್ತೆ ಅಂತ ಮುಚ್ಚಳ ಮುಚ್ಚಿ ಮಿಷಿನ್ ಕೆಳಗಡೆ ಇಟ್ಬಿಡ್ತೀನಿ. ಇದು ಮೊದಲನೇ ಟಿಪ್ಪು. ಎರಡನೇ ಟಿಪ್ಪು ಏನಪ್ಪ ಅಂತಂದರೆ, ಇದೊಂದು ಕೆಂಪು ದಾರ, ಕಾಟನ್ನು ಕೆಂಪು ದಾರ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಂದರೆ, ನನ್ನ ಕೈಯಲ್ಲಿ ಯಾವಾಗೂ ನೋಡಿ, ನನ್ನ ಕೈಯಲ್ಲಿ ಯಾವಾಗ ಈ ಥರ ಕಪ್ಪು ಕೆಂಪು ದಾರ, ಒಂದು ಕಪ್ಪು ದಾರ, ದೃಷ್ಟಿ ದೋಷ ಆಗಬಾರ್ದು, ಮತ್ತು ಜನನ ಚೆನ್ನಾಗಿ ಆಕರ್ಷಣೆ ಮಾಡಬೇಕು ಅಂದರೆ ಈ ಕೆಂಪು ದಾರ ಜನನ ಚೆನ್ನಾಗಿ ಆಕರ್ಷಣೆ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಇದು ಕೆಂಪು ದಾರನ ನೀವು ಎಡಗೈಗೆ ಕಟ್ಕೋಬೇಕು. ಹೆಂಗಸರಾದ ಎಡಗೈ ಕಟ್ಕೋಬೇಕು, ಗಂಡಸರಾದ ಬಲಗೈ ಕಟ್ಕೋಬೇಕು. ಈ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡೋರಾದರೂ, ಈ ಥರ ಬಟ್ಟೆ ಹೊಲಿಯೋರೇ ಅಂತಲ್ಲ, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರು, ಅಂಗಡಿಗಳು ಇಟ್ಕೊಂಡಿರೋರು, ಅವರೆಲ್ಲ ಪ್ರತಿಯೊಬ್ಬರು ಇವಾಗ ನಾನು ಇದು ತೋರಿಸ್ತಾ ಇರೋ ಟಿಪ್ನ ಖಂಡಿತ ಪಾಲನೆ ಮಾಡಿ ನೋಡಿ. ಆಮೇಲೆ ನಿಮಗೆ ಏನು ಅನಿಸ್ತದೆ ನೀವು ಕಾಮೆಂಟ್ ಮೂಲಕ ಮತ್ತೆ ನನ್ನ ವಿಡಿಯೋಗೆ ಬಂದು ಕಾಮೆಂಟ್ ಮೂಲಕ ತಿಳಿಸಿ ನಿಮ್ಗೆ ಯಾರು ಏನು ಅಬ ಅನುಭವ ಆಯಿತು ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ಇದನ್ನು ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಇದು ಸೋಮನ ಕಡ್ಡಿ ಹೊಗೆ ತೋರಿಸ್ಬಿಟ್ಟು ನಾನು ಇಲ್ಲಿ ಒಂದು ಒಂದೆರಡು ಮಂತ್ರಗಳನ್ನ ಬರೆದಿದ್ದೀನಿ ಫ್ರೆಂಡ್ಸ್. ಅದು ತೋರಿಸ್ಕೊ ನಿಮಗೆ ತೋರಿಸಿ ಶೇರ್ ಮಾಡ್ತೀನಿ ನೋಡಿ. ಇಲ್ಲಿ ನಾನು ಇಲ್ಲಿ ಬರ್ದಿದ್ದೀನಿ. ಈ ಮಂತ್ರ ಓಂ ಶ್ರೀಂ ಹೀಂ ಕ್ಲೀಂ ಗಂ ಗಂ ಗಣಪತಿ ವರ ವರದ ಸರ್ವೇ ಜನ ವಶಮಾಯ ಸ್ವಹ ಅಂತ ಒಂದು ಮಂತ್ರ. ಇದನ್ನು ನಿಮ್ಗೆ ಸಾಧ್ಯ ಆದರೆ ನೂರ ಎಂಟು ಸರಿ ಹೇಳಿ, ಇಲ್ಲಾಂದರೆ ಇಪ್ಪತ್ತೊಂದು ಸರಿ ಹೇಳಿ. ಇದನ್ನು ಹೇಳಿ ಈ ಥರ ಇದನ್ನು ದಾರಾನ ಕೈ ಎಡಗೈಗೆ ಅಥವಾ ಗಂಡಸರದ ಬಲಗೈಗೆ, ಹೆಂಗಸರದ ಎಡಗೈಗೆ ಕಟ್ಕೊಳ್ಳಿ. ಮತ್ತು ಇನ್ನೊಂದು ಕುಬೇರ ಮಂತ್ರ ಇದೆ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯಂ ಸಮೃದ್ಧಿಂ ದೇಹಿಂ ದಪಾಯ ಸ್ವಾಹ ಅಂತ. ಈ ಮಂತ್ರನೂ ಅಷ್ಟೇ ನೂರ ಎಂಟು ಸರಿ ಅಥವಾ ಇಪ್ಪತ್ತೊಂದು ಸರಿ ಹೇಳಿ, ಹೇಳ್ಬಿಟ್ಟು ಈ ದಾರಾನ ಕಟ್ಕೊಳ್ಳಿ. ಮತ್ತು ಪ್ರತಿನಿತ್ಯ ಗಣೇಶಂದಾದರೂ ಸರಿ, ಯಕ್ಷ ಕುಬೇರ ಸ್ವಾಮಿದಾದರೂ ಸರಿ, ಎರಡರಲ್ಲಿ ಯಾವುದಾದ್ರೂ ಒಂದು ಮಂತ್ರನ ನಿಮಗೆ ಸಾಧ್ಯ ಆದರೆ ನೂರೆಂಟು ಸರಿ ಹೇಳಿ, ಇಲ್ಲ ಅಂದರೆ ಇಪ್ಪತ್ತೊಂದು ಸರಿ ಹೇಳಿ. ಹೇಳ್ಬಿಟ್ಟು ಇದನ್ನು ನೀವು ದಿನಾ ಪಾಲನೆ ಮಾಡ್ಕೊಂಡು ಬನ್ನಿ ನೋಡಿ. ನಿಮ್ಮ ಅನುಭವ, ನನ್ನ ಅನುಭವ ಪ್ರಕಾರ ನನಗಂತೂ ಚೆನ್ನಾಗಿ ಕೆಲಸ ಕಾರ್ಯಗಳೆಲ್ಲ ನಡೆದಿದೆ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿ ನನ್ನ ಫ್ರೆಂಡ್ಸ್ಗಳಿಗೆ ತುಂಬ ಜನಕ್ಕೆ ನಾನು ಇದನ್ನು ಹೇಳಿದ್ದೀನಿ. ಅವರು ಇದನ್ನು ಪಾಲನೆ ಮಾಡ್ತಾಯಿದ್ದಾರೆ ಮತ್ತು ಅದರ ಅನುಭವ ಅಭಿವೃದ್ಧಿನೂ ಅನುಭವನೂ ಪಡ್ಕೊಂಡಿದ್ದಾರೆ. ಸ್ವತಃ ಅವರೇ ಟ್ರೈ ಮಾಡಿ ಅವ್ರು ಯಾವ ಥರ ಇದರಲ್ಲಿ ಸಕ್ಸಸ್ ಆದರು ಅಂತ ಅವರ ಅವ್ರ ಬಾಯಿ ಮೂಲಕನೇ ತಿಳ್ಕೊಬೋದು. ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನಿಮ್ಗೆ ಏನು ಅನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ತಿಳಿಸಿ. ಈ ಮಂತ್ರನ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರ ಅವರು ಒಂದ್ಸಲ ಇದನ್ನು ನೋಡಿ ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಅಥವಾ ಬರೆದಿಟ್ಕೊಂಡು ಇದನ್ನು ದೇವ್ರ ಮುಂದೆ ಹೇಳಿ. ನಿಮಗೆ ಎಲ್ಲೆಲ್ಲಿ ಸ್ಟಕ್ ಆಗಿದೆಯೋ ದುಡ್ಡು ದುಡ್ಡುಗಳೆಲ್ಲ ನೀಟಾಗಿ ವಾಪಸ್ ಬರುತ್ತೆ ಮತ್ತು ಕೈ ತುಂಬ ಕೆಲಸ ಸಿಗುತ್ತೆ ಫ್ರೆಂಡ್ಸ್. ಖಂಡಿತವಾಗಿ ಮಾಡಿ. ಆಮೇಲೆ ದೃಷ್ಟಿದೋಷ ಅನ್ನೋದಂತೂ ಖಂಡಿತ ಇರೋದೇ ಇಲ್ಲ. ಇದನ್ನು ಖಂಡಿತವಾಗಿ ಪಾಲನೆ ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬ ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you for watching friends. ಮತ್ತೊಂದು ವಿಷಯ ಫ್ರೆಂಡ್ಸ್, ಈ ಅಂಗಡಿಗಳಂಥವ್ರು, ಸಣ್ಣ ಪುಟ್ಟ ಅಂಗಡಿಗಳಂಥವ್ರು ಏನಾದರೂ ಇದು ಈ ತಂತ್ರ ನಾವು ಮಾಡ್ತೀವಿ ಅಂತಂದರೆ, ಅವರ ಅಂಗಡಿಯಲ್ಲಿ ಏನಾದರೂ ತಿನ್ನೋ ವಸ್ತುಗಳಿರ್ತಲ್ಲ, ಆ ಏನಾದರೂ ಚೋಚೋ ಅಥವಾ ಸಣ್ಣ ಪುಟ್ಟ ಏನಾದರೂ ತಿನ್ನೋ ಅಂಥ ವಸ್ತುಗಳು, ಅದನ್ನು ನಿಮ್ಮ ಅಂಗಡಿಯಲ್ಲಿ ಮೂರು ಸಲ ಇಳಿ ತೆಗೆದ್ಬಿಟ್ಟು ಈಚೆ ನಿಮ್ಮ ಅಂಗಡಿಯಿಂದ ಮುಂದೆಗಡೆ ಅದನ್ನು ಸ್ವಲ್ಪ ಸಿಂಪಡಿಸಿ, ಚೋಚೋ ಆಗ್ಬೋದು ಅಥವಾ ಮಿಕ್ಚರ್ ಆಗ್ಬೋದು, ಏನಾದರೂ ಆಗ್ಬೋದು, ಮುಂದೆ ಚಿಮ್ ಸಿಂಪಡಿಸಿದಾಗ ಪಕ್ಷಿ ಹಕ್ಕಿ ಪಕ್ಷಿಗಳು ಅದನ್ನು ತಿಂದಾಗ ಹಕ್ಕಿ ಪಕ್ಷಿಗಳು ಯಾವ ಥರ ಗುಂಪುಗೂಡುತ್ತೆ, ಅದೇ ಥರ ನಿಮ್ಮ ಅಂಗಡಿಗಳ ಮುಂದೆ ನಿಮ್ಮ ಇದ್ರ ಮುಂದೆ ಜನ ಗುಂಪುಗೂಡ್ತಾರೆ ಫ್ರೆಂಡ್ಸ್. ಇದೊಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ನನಗೆ ತಿಳಿಸಿ. Thank you for watching friends.